ಈ ಹಿಂದೆ ರಾಜ್ ಬಿ ಶೆಟ್ಟಿ ಅವರದು ಒಂದು ಮೊಟ್ಟೆ ಕತೆ ಬಂತಲ್ಲ, ಹಾಗೆ ಇದು ಒಂದು ಹೊಟ್ಟೆಯ ಕತೆ ಅಷ್ಟೇ. ಲಾಫಿಂಗ್ ಬುದ್ಧ ಸಿನಿಮಾದ ಫುಲ್ ಸ್ಟೋರಿ. ಲಾಫಿಂಗ್ ಬುದ್ಧ ಸಿನಿಮಾದಲ್ಲಿ ಪ್ರಮೋದ್ ಶೆಟ್ಟಿ ನಾಯಕನಾದರೆ, ರಿಷಬ್ ಶೆಟ್ಟಿ ನಿರ್ಮಾಣದ, ಭರತ್ ರಾಜ್ ಎಂ ನಿರ್ದೇಶನದ ಸುಂದರ್ರಾಜು, ತೇಜು ಬೆಳವಡಿ, ದಿಗಂತ್ ಕೂಡ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಲಾಫಿಂಗ್ ಬುದ್ಧನನ್ನು ನಾವು ಕುಬೇರ ಅಂತ ಕರೆಯುತ್ತೇವೆ. ಈ ಕುಬೇರನ ಹೊಟ್ಟೆಯನ್ನು ಆಧಾರವಾಗಿಟ್ಟುಕೊಂಡೇ ಈ ಒಂದು ಲಾಫಿಂಗ್ ಬುದ್ಧ ಸಿನಿಮಾ ಕಥೆಯನ್ನು ಹೇಳಿದ್ದಾರೆ. ಈ ಹಿಂದೆ ರಾಜ್ ಬಿ ಶೆಟ್ಟಿ ಅವರದು ಒಂದು ಮೊಟ್ಟೆ ಕತೆ ಬಂತಲ್ಲ, ಹಾಗೆ ಇದು ಒಂದು ಹೊಟ್ಟೆಯ ಕತೆ ಅಷ್ಟೇ. ಇನ್ನು ಈ ಕತೆನ ಯಾವ ರೀತಿ ತಗೊಂಡೋಗಿರ್ತಾರೆ ಅಂದರೆ, ಒಂದು ಪೊಲೀಸ್ ಸ್ಟೇಷನ್, ಆ ಪೊಲೀಸ್ ಸ್ಟೇಷನಲ್ಲಿ ಎಲ್ಲರೂ ಕೂಡ ಹೊಟ್ಟೆ ಬಾಕ್ರೆ. ಆ ಹೊಟ್ಟೆ ಬಾಕ್ರ ಮಧ್ಯೆ ಕಾಮಿಡಿಯನ್ನು ವರ್ಕೌಟ್ ಮಾಡೋಕ್ಕೋಸ್ಕರನೇ ಇವರಲ್ಲಿ ವೆಯ್ಟ್ ಲಾಸ್ ನಡೆಯುವಂತಹ ಒಂದು ಪ್ರಕ್ರಿಯೆ ನಡೆಯುತ್ತೆ. ಆ ಒಂದು ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ಅಂದರೆ, ತುಂಬ ತಮಾಷೆ ಭರಿತವಾಗಿರುತ್ತೆ. ಆ ರೀತಿಯಾದಂತಹ ಒಂದು ಸೀನ್ಗಳನ್ನು ಈ ಒಂದು ಸಂದರ್ಭದಲ್ಲಿ ಹೆಣೆಯಲಾಗಿರುತ್ತೆ. ಹೀಗೆ ಪೊಲೀಸ್ ಸ್ಟೇಷನಲ್ಲಿ ವೈಟ್ ಲಾಸ್ ಬಗ್ಗೆ ಕಾಮಿಡಿಯನ್ನು ವರ್ಕೌಟ್ ಮಾಡಿದ್ರೆ, ಹಾಗೆ ಪ್ರೇಮ ಪ್ರೀತಿ ಅನ್ನೋದು ಕೂಡ ಅದೇ ಪೊಲೀಸ್ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಕೊಡೋಕ್ಕೆ ಬರುವ ಹುಡುಗಿಯ ಜೊತೆ ಈ ನಮ್ಮ ಪ್ರಮೋದ್ ಶೆಟ್ಟಿ ಹೀರೋಗೆ ಲವ್ ಆಗುತ್ತೆ. ಹೀಗೆ ಪ್ರೀತಿ ಪ್ರೇಮವೂ ಕೂಡ ತುಂಬ ಅದ್ಭುತವಾಗಿ ಈ ಸಿನಿಮಾದಲ್ಲಿ ಮೂಡಿ ಬಂದಿರುತ್ತೆ. ಹೀಗೆ ಈ ಸಿನಿಮಾದಲ್ಲಿ ಕಾಮಿಡಿ ಕಾಮಿಡಿಯಾಗಿ ತುಂಬ ಮನೋರಂಜನಾತ್ಮಕವಾಗಿ ಪ್ರೀತಿ ಪ್ರೇಮನೂ ನಡೆಯುತ್ತಿರುವಾಗ ಈ ಸಿನಿಮಾದಲ್ಲಿ ಒಂದು ಘಟನೆ ನಡೆಯುತ್ತೆ. ಆ ಘಟನೆಯಿಂದಲೇ ಈ ಕತೆ ರೋಚಕ ತಿರುವನ್ನು ತಗೊಳ್ಳುತ್ತೆ. ಆ ಘಟನೆ ಏನು ಗೊತ್ತಾ? ಲಾಕಪ್ ಡೆತ್ ಆಗುತ್ತೆ. ಹೀಗೆ ಪೊಲೀಸ್ ಸ್ಟೇಷನಲ್ಲಿ ಲಾಕಪ್ ಡೆತ್ ಆದ ವಿಷಯನ ಮುಚ್ಚಿಡುವಂತಹ ಪ್ರಯತ್ನ ಮಾಡ್ತಾರೆ. ಹೀಗೆ ಆ ಲಾಕಪ್ ಡೆತ್ನ ಅನ್ಅಫಿಷಿಯಲ್ ಆಗಿ ಮೇಂಟೈನ್ ಮಾಡುವ ಪರಿಸ್ಥಿತಿಯಲ್ಲಿ ನಮ್ಮ ಹೀರೋ ತುಂಬ ಸಂಕಷ್ಟಕ್ಕೆ ಸಿಲುಕ್ತಾನೆ. ಆ ಒಂದು ಸಂಕಷ್ಟದಿಂದ ಹೇಗೆ ಹೊರಗೆ ಬರೋದು ಅನ್ನುವಂತಹ ರೀತಿಯಲ್ಲೇ ಈ ಸಿನಿಮಾ ಕತೆ ಸಾಗ್ತಾ ಹೋಗುತ್ತೆ. ಈ ಸಿನಿಮಾ ಕತೆ ಇನ್ನು ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದರೂ ಕೂಡ ನಮ್ಮ ದಿಗಂತ್ ಪಾತ್ರದ ಬಗ್ಗೆ ಏನೂ ಮಾಹಿತಿ ಕೊಟ್ಟಿಲ್ಲ ಅಂತ ಯೋಚನೆ ಮಾಡ್ತಿದ್ದೀರಲ್ಲ, ಖಂಡಿತ ಹೇಳ್ತೀನಿ ಕೇಳಿ. ದಿಗಂತ್ ಅವ್ರದ್ದು ಈ ಸಿನಿಮಾದಲ್ಲಿ ಒಂದು ರೀತಿಯ ವಿಚಿತ್ರವಾದ ಕ್ಯಾರೆಕ್ಟರ್ ಅಂತಲೇ ಹೇಳ್ಬೋದು. ಅದು ಯಾವ ರೀತಿ ಅಂದರೆ, ನಾನು ತಪ್ಪು ಮಾಡ್ಯಾದರೂ ಸರಿ, ತಪ್ಪು ಮಾಡ್ದಿರ ಆದರೂ ಸರಿ, ಹೇಗಾದರೂ ಮಾಡಿ ಒಂದು ಸಾರಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಂದರಾಗಬೇಕು ಅನ್ನುವಂತಹ ಒಂದು ಹುಚ್ಚು ಕ್ಯಾರೆಕ್ಟ್ರು. ಅದಕ್ಕಾಗಿ ಇವನು ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿ ಪೊಲೀಸ್ ಸ್ಟೇಷನ್ಗೆ ಬಂದು ಹೋಗ್ತಾನೆ ಇರ್ತಾನೆ. ಆದರೆ ಇವನ ಮೇಲೆ ಸರಿಯಾದ ಕೇಸ್ ಯಾವುದು ಬೀಳದೇ ಇರೋ ಕಾರಣದಿಂದಾಗಿ ಇವನು ಪೊಲೀಸ್ ಸ್ಟೇಷನಲ್ಲಿ ಅಂದರ್ ಮಾಡ್ಕೊಂಡಿರಲ್ಲ. ಹೀಗಾಗಿ ಬೇಜಾರದಲ್ಲಿ ಇವನು ಕೂಡ ಅಂದರ್ ಆಗೋಕ್ಕೋಸ್ಕರನೇ ಓಡಾಡ್ತಾ ಇರ್ತಾನೆ. ಈ ಸಮಯದಲ್ಲೇ ಪೊಲೀಸ್ ಸ್ಟೇಷನಲ್ಲಿ ಲಾಕಪ್ ಡೆತ್ ಆಗೋದು. ಆ ಲಾಕಪ್ ಡೆತ್ ಕೇಸನ್ನು ಇವನ ಮೇಲೆ ಹಾಕ್ತಾರೆ. ಇವನಿಗೂ ಅದೇ ಆಗಬೇಕಾಗಿರೋದು. ಹೇಗಾದರೂ ಮಾಡಿ ಪೊಲೀಸ್ ಸ್ಟೇಷನಲ್ಲಿ ಅಂದರಾಗಿ ಸುಖ ಜೀವನ ನಡೆಸ್ಬೋದು ಅಂದ್ಕೊಂಡು ಕನಸು ಕಾಣ್ತಿದ್ದಂತಹ ಇವನಿಗೆ ಇದು ಒಳ್ಳೆ ಆಪರ್ಚುನಿಟಿ ಅಂದ್ಕೊಂಡೋಗಿ ಒಳಗೆ ಅಂದರಾಗ್ತಾನೆ. ಒಳಗೆ ಅಂದರಾದ್ಮೇಲೆ ಆದರೆ ಸುಖ ಏನು ಅಂತ ಗೊತ್ತಾಗುತ್ತೆ. ಹೇಗಾದರೂ ಮಾಡಿ ಮತ್ತೆ ಇಲ್ಲಿಂದ ಹೊರಗೆ ಹೋಗಬೇಕು ಅನ್ನೋ ಪ್ರಯತ್ನವನ್ನು ಮಾಡ್ತಾನೆ. ಆ ಪ್ರಯತ್ನದಲ್ಲಿ ಹೇಳ್ದೆ ಕೇಳದೆ ಓಡೋಗ್ಬಿಡ್ತಾನೆ. ಹೀಗೆ ದಿಗಂತ್ ಹೇಳ್ದೆ ಕೇಳದೆ ಓಡೋಗ್ಬಿಟ್ರೆ ಪೊಲೀಸ್ನವರು ಸುಮ್ಮನೆ ಬಿಡ್ತಾರಾ? ಬಿಡಲ್ಲ. ಯಾಕೇಳಿ ಆ ಕೇಸ್ ಮತ್ತೆ ನಮ್ಮ ಬುಡಕ್ಕೆ ಬರುತ್ತೆ ಅಂತ ಹೇಳಿ ಈ ಕೊಲೆ ಆರೋಪಿ ತಪ್ಪಿಸ್ಕೊಂಡು ಓಡೋಗಿದ್ದಾನೆ ಅಂತ ಹೇಳಿ ಅನೌನ್ಸ್ ಮಾಡುತ್ತೆ. ಅವನನ್ನು ಹಿಡಿಯೋ ಪ್ರಯತ್ನವನ್ನು ಮಾಡ್ತಿರುವಾಗ ದಿಗಂತ್ಗೆ ಅರ್ಥ ಆಗೋದೇನು ಗೊತ್ತಾ? ಪೊಲೀಸ್ ಕೇಸ್ ಒಂದು ಸಾರಿ ಬುಕ್ ಆದರೆ ನಾವು ತಪ್ಪಿಸ್ಕೊಂಬಂದರೆ ಎನ್ಕೌಂಟ್ರಲ್ಲಿ ಸಾಯಿಸಾಕ್ತಾರೆ ಅಂತ. ಅದನ್ನು ತಿಳ್ಕೊಂಡ ದಿಗಂತ್ ಮತ್ತೆ ವಾಪಸ್ ಬರ್ತಾನೆ. ಹೀಗೆ ದಿಗಂತ್ ವಾಪಸ್ ಬಂದಮೇಲೆ ತಾನು ಮಾಡದ ತಪ್ಪಿಗೆ ಶಿಕ್ಷೆ ಜೊತೆ ಪಶ್ಚಾತ್ತಾಪವನ್ನು ಅನುಭವಿಸ್ತಿರ್ತಾನೆ. ಆ ಕಡೆ ಪ್ರಮೋದ್ ಶೆಟ್ಟಿ ಪಾತ್ರನೂ ಕೂಡ ತಾನು ಮಾಡದ ತಪ್ಪಿಗೆ ಅಮಾಯಕ ಹುಡುಗನನ್ನು ಬಂಧಿಸಿರುವ ಪಶ್ಚಾತ್ತಾಪ ಜೊತೆಗೆ ಈ ಒಂದು ಕೊಲೆ ಮಾಡಿದವರು ಯಾರು ಎನ್ನುವಂತಹ ಸರ್ಚಿಂಗಲ್ಲಿರ್ತಾನೆ. ಆ ಸರ್ಚಿಂಗ್ನಲ್ಲಿ ಕೊನೆಗೆ ಆ ಕೊಲೆಯನ್ನು ಮಾಡಿದವನು ಸಿಕ್ಕಾಕ್ಕೊಳ್ತಾನೆ. ಹೀಗೆ ಅವನನ್ನು ಕಂಡುಹಿಡಿದ ಮೇಲೆ ಆ ಕೊಲೆ ಕೇಸಿಂದ ವಿಮುಕ್ತಿ ಆಗ್ತಾರೆ.
ಆಗಲೇ ಸತ್ಯ ಒಪ್ಕೋಬೋದಿತ್ತಲ್ಲ.
ನಂತರ ಹ್ಯಾಪಿ ಎಂಡಿಂಗೊಂದಿಗೆ ಈ ಸಿನಿಮಾ ಮುಗಿಯುತ್ತದೆ. ಆದರೂ ಸರಿ, ಅದು ಪ್ರಾಂತೀಯ ಭಾಷಾ ಸಿನಿಮಾ ಆದರೂ ಸರಿ, ಇಲ್ಲ ಪ್ಯಾನ್ ಇಂಡಿಯಾ ಸ್ಟಾರ್ ಸಿನಿಮಾ ಆದರೂ ಸರಿ, ಆ ಸಿನಿಮಾ ಟ್ರೈಲರ್ನ ನೋಡಿ ನಾವು ಸ್ಟೋರಿ ಹೇಳುವಂತಹ ಪ್ರಯತ್ನವನ್ನು ಮಾಡ್ತೀವಿ. ನಿಮಗೆ ಈ ರೀತಿ ಯಾವುದಾದ್ರೂ ಹೊಸ ಸಿನಿಮಾ ಟ್ರೈಲರ್ ನೋಡಿ ಕತೆ ಬೇಕು ಅಂದರೆ ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಆ ಸಿನಿಮಾ ಸ್ಟೋರಿನ ಹೇಳುವಂಥ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಮರೆಯದೆ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.